ಓಂ ಶಾಂತಿ. ನಿಮ್ಮ ಶಾಲೆಯಲ್ಲಿ ಇವತ್ತು ಒಂದು ಸುದಿನ. ಯಾಕೆ ಅಂತಂದ್ರೆ ರಾಖಿ ಫೆಸ್ಟಿವಲ್ ಆಗಸ್ಟ್ ತಿಂಗಳು ಪೂರ್ತಿ ನಾವು ಸೆಲೆಬ್ರೇಟ್ ಮಾಡಿದ್ದೇವೆ. ನಿಮ್ಮ ಶಾಲೆಯಲ್ಲಿ ಇವತ್ತು ಈ ಒಂದು ಪ್ರೋಗ್ರಾಮ್ ಅನ್ನ ಸೆಲೆಬ್ರೇಟ್ ಮಾಡಲಿಕ್ಕೆ ಬಂದಿರ್ತಾರೆ. ರಕ್ಷಾಬಂಧನ ಅಂದ್ರೆ ಅರ್ಥ ಆಗಿದೆ, ಸ್ವಯಂ ಪರಂಪಿತ ಪರಮಾತ್ಮ ನಮ್ಮೆಲ್ಲರ ರಕ್ಷಕ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ. ಪರಮ ಶಿಕ್ಷಕ, ಪರಮ ಸದ್ಗುರು, ಪರಮ ಪಿತ ಪರಮಾತ್ಮನ ಶ್ರೀರಕ್ಷೆ ನಮ್ಮೆಲ್ಲರಿಗೂ ಕೂಡ ಇವತ್ತು ಕಟ್ಟಲಿಕ್ಕೋಸ್ಕರ ಅಕ್ಕಂದಿರು ಇಲ್ಲಿ ಆಗಮಿಸಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ರಾಖಿ ಕಟ್ತಾರೆ. ಇದರ ರಹಸ್ಯ ಏನು ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ತಿಳ್ಕೋಬೇಕಾಗಿರುವಂತ ಅವಶ್ಯಕತೆ ಇದೆ. ನಮ್ಮ ದೇಶವನ್ನ ಯಾರು ರಕ್ಷಣೆ ಮಾಡ್ತಾರೆ? ಸೈನಿಕರು ರಕ್ಷಣೆ ಮಾಡ್ತಾರೆ. ಪ್ರತಿಯೊಂದು ಮನೆ ಮನೆಗಳನ್ನ, ಊರುಗಳನ್ನ ಪೊಲೀಸ್ ಇಲಾಖೆಯವರು ರಕ್ಷಣೆ ಮಾಡ್ತಾರೆ. ಇಷ್ಟೆಲ್ಲ ರಕ್ಷಣಾ ವ್ಯವಸ್ಥೆಗಳಿದ್ರೂ ಕೂಡ ನಾವೇನ್ ಹೇಳ್ತೀವಿ? ದೇವಸ್ಥಾನದಲ್ಲಿ ಹೋದಾಗ, ದೇವರ ಹತ್ರ ಹೋದಾಗ ಭಗವಂತ ನಮ್ಮನ್ನ ಕಾಪಾಡು ಹೇಳ್ತೀವೋ ಇಲ್ಲ? ದೇವರೇ ನಮ್ಮನ್ನ ರಕ್ಷಣೆ ಮಾಡು ಹೇಳ್ತೀವಿ. ಪೂಜೆ ಮಾಡುವಾಗ, ಪ್ರೇಯರ್ ಮಾಡುವಾಗ ದೇವರನ್ನ ರಕ್ಷಿಸುವಂತ ಕೇಳ್ಕೊಂಡು ಅಂದ್ಮೇಲೆ ಯಾವುದರಿಂದ ಅವ್ರು ಬಂದು ನಮ್ಮನ್ನ ರಕ್ಷಣೆ ಮಾಡ್ತಾರೆ ಗೊತ್ತಿದೆಯಾ? ಇವತ್ತು ಮನುಷ್ಯನನ್ನ ದುಃಖ, ಅಶಾಂತಿ, ರೋಗ, ಚಿಂತೆ, ಭಯ, ಡಿಪ್ರೆಷನ್, ಟೆನ್ಷನ್ ಕಾಡ್ತಾ ಇದೆ. ಇವೆಲ್ಲದಕ್ಕೂ ಮೂಲ ಕಾರಣ ಏನಪ್ಪಾ ಅಂದ್ರೆ ಮನುಷ್ಯನಲ್ಲಿರುವಂತ ಅಜ್ಞಾನ. ಅಜ್ಞಾನದ ಕಾರಣದಿಂದ ಮನುಷ್ಯನಲ್ಲಿ ವಿಕಾರಗಳ ಉತ್ಪತ್ತಿ ಆಗುತ್ತೆ. ವಿಕಾರಗಳಿಂದ ನಮ್ಮನ್ನ ರಕ್ಷಿಸುವಂತ ದೇವರನ್ನ ನಾವು ಪ್ರೇ ಮಾಡಿದ್ದೇವೆ, ಪ್ರಾರ್ಥನೆ ಮಾಡಿದ್ದೇವೆ. ಸೊ ದೇವರು ಬಂದು ನಮ್ಮನ್ನ ಈ ಕೆಟ್ಟ ಗುಣಗಳಿಂದ ನಮ್ಮನ್ನ ಏನ್ ಮಾಡ್ತಾ ಇದ್ದಾರೆ? ರಕ್ಷಣೆ ಮಾಡ್ತಾರೆ. ಅದಕ್ಕಾಗಿ ಇವತ್ತು ನಿಮ್ಗೆ ರಾಖಿ ಕಟ್ಟಲಿಕ್ಕೋಸ್ಕರ ಈ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಿಂದ ಆಗಮಿಸಿರ್ತಾರೆ ಸಿಸ್ಟರ್ಸ್. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಲೌಕಿಕ ಪ್ರಪಂಚದಲ್ಲಿ ರಾಖಿನ ತಂಗಿ ಅಣ್ಣನಿಗೆ ಕಟ್ತಾರೆ, ದೇವಸ್ಥಾನದಲ್ಲಿ ಬ್ರಾಹ್ಮಣರು ಭಕ್ತಾದಿಗಳು ಕಟ್ತಾರೆ. ಆದ್ರೆ ಇಲ್ಲಿ ಪರಮಾತ್ಮನ ಪ್ರತಿನಿಧಿಗಳಾಗಿರ್ತಕ್ಕಂತಹ ಬ್ರಹ್ಮಕುಮಾರ ಕುಮಾರಿ ಸಿಸ್ಟರ್ಸ್ ನಿಮ್ಗೆ ರಾಖಿಯನ್ನು ಕಟ್ತಾರೆ. ರಾಖಿ ಕಟ್ಟಿದಾಗ ನೀವೆಲ್ಲರೂ ಒಂದು ಶುಭ ಸಂಕಲ್ಪವನ್ನು ಮಾಡಬೇಕು. ಏನ್ ಸಂಕಲ್ಪ ಮಾಡ್ತೀರಾ?
ಈ ರೀತಿ ಕೈ ಇಟ್ಕೊಳ್ಳಿ ಮುಂದೆ. ನಾನು ಹೇಳ್ತೀನಿ ಏನ್ ಸಂಕಲ್ಪ ಮಾಡಬೇಕು. ನಾನು ಆತ್ಮನಿಗೆ ಪರಮಾತ್ಮನ ಶ್ರೀರಕ್ಷೆ ಸದಾ ಇರಲಿ. ನಾನು ನನ್ನ ಮನ ವಚನಗಳಿಂದ ಕರ್ಮಗಳಿಂದ ಸದಾ ಶುಭವನ್ನೇ ಮಾಡುತ್ತೇನೆ. ಕಣ್ಣಿಂದ ಒಳ್ಳೆಯದನ್ನೇ ನೋಡುತ್ತೇನೆ. ಕಿವಿಯಿಂದ ಒಳ್ಳೆಯದನ್ನೇ ಕೇಳುತ್ತೇನೆ. ಬಾಯಿಂದ ಒಳ್ಳೆಯದನ್ನೇ ಮಾತಾಡುತ್ತೇನೆ. ಕೈಗಳಿಂದ ಒಳ್ಳೆಯ ಕರ್ಮಗಳನ್ನೇ ಮಾಡುತ್ತೇನೆ. ಈ ಸಂಕಲ್ಪವನ್ನ ಸ್ವೀಕಾರ ಮಾಡಿ ರಾಖಿ ಕಟ್ಸ್ಕೊಂತೇನೆ. ಕಟ್ಕೊಂತೀರಾ? ಈ ಸಂಕಲ್ಪವನ್ನು ಎಲ್ಲರೂ ಸ್ವೀಕಾರ ಮಾಡಿ. ಆತ್ಮನ ಶುದ್ಧವಾಗಿ ಇಟ್ಕೋಬೇಕು. ನೀವೆಲ್ಲ ಶುದ್ಧ ಆತ್ಮಗಳು ಆಲ್ರೆಡಿ. ಇನ್ ಮುಂದಿನ ಜೀವನದಲ್ಲಿ ಕೂಡ ನೀವು ಅದೇ ಶುದ್ಧತೆಯನ್ನ ಹಾಗೆ ಕಂಟಿನ್ಯೂ ಮಾಡಬೇಕು. ಹಾಗಾಗಿ ನಿಮ್ಮೆಲ್ಲರಿಗೂ ಸಿಹಿ ಕೂಡ ಪ್ರಸಾದ ಕೂಡ ತಂದಿರ್ಲಾಗ ತನ್ ತರಲಾಗಿದೆ. ಕೈ ಇಡಿಸಿ ಎಲ್ಲರೂ. ಪ್ರಸಾದ ಮಧುರತೆಯ ಒಂದು ಸಂಕೇತ. ಪ್ರಸಾದ ಯಾವುದರ ಸಂಕೇತ? ಮಧುರತೆಯ ಸಂಕೇತ. ಗೊತ್ತಾಯ್ತಾ? ಸೊ ನೀವೆಲ್ಲರೂ ಕೂಡ ಪವಿತ್ರ ಆತ್ಮಗಳು. ದಿನ ಮೆಡಿಟೇಷನ್ ಮಾಡಿ. ಬೆಳಗ್ಗೆ ಹೊತ್ತು ಪ್ರೇಯರ್ ಹೆಂಗು ಮಾಡ್ತೀರಾ ಸ್ಕೂಲಲ್ಲಿ, ಜೊತೆಯಲ್ಲಿ ನಿಮ್ಗೆ ಮೆಡಿಟೇಷನ್ ಹೇಳ್ಕೊಟ್ಟಿದೀವಿ ಲಾಸ್ಟ್ ಟೈಮ್ ನೆಲ್ಲ ಬಂದಾಗ. ಯಾರ್ಯಾರು ಮಾಡ್ತಾ ಇದ್ದೀರಾ ಮೆಡಿಟೇಷನ್? ಕೈ ಎತ್ತಿ ನೋಡೋಣ. ಓ, ಮೆಜಾರಿಟಿ ಮಾಡ್ತಾ ಇದ್ದಾರೆ.
Very good, very good, very good.
Very good, good good result. ಬಹಳ ಶಾಲೆಗಳಿಗೆ ಹೋಗ್ತೀವಿ, ರಾಖಿಯನ್ನ ಕಟ್ತೀವಿ, ಮೆಡಿಟೇಷನ್ ಹೇಳ್ಕೊಡ್ತೀವಿ. ನಿಮ್ ಶಾಲೆಯಲ್ಲೂ ಕೂಡ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನೋ ಸುಖಿನೋ ಭವಂತು.
ಸುಖಿನೋ ಭವಂತು.
ಓಂ ಶಾಂತಿ.
Hey, stand properly.
ನೀವು ಒಂದು ನಿಮಿಷ.